Guys, welcome back to my channel Vlogs with ankitha. So ಇವತ್ತು ಬೆಳಗ್ಗೆ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಅಂದರೆ ಕಲರ್ಸ್ ಕನ್ನಡ ಚಾನಲಲ್ಲಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ನೋಡೋದಾದರೆ ಈ ಪ್ರೋಮೋದಲ್ಲಿ ಸಂಗೀತ ಅವರು ಮತ್ತು ಕಾರ್ತಿಕ್ ಅವರ ಒಂದು ಜಗಳ ತುಂಬ ಹೈಲೈಟಾಗಿ ಕಾಣುತ್ತೆ. ಏನು ಅಂದರೆ ನಿನ್ನೆ ಸಂಗೀತ ಅವರು ಒಂದು ಟಾಸ್ಕ್ ಗೆದ್ದರು. ಸೊ ಲಾಸ್ಟಲ್ಲಿ ಒಂದು ಮ್ಯಾಥಮೆಟಿಕ್ಸ್ ರಿಲೇಟೆಡ್ ಒಂದು ಟಾಸ್ಕ್ ಇತ್ತು. ಸೊ ಅದನ್ನ ತುಂಬ ಚೆನ್ನಾಗಿ ಆಡಿ ಗೆದ್ದರು ಅವರು. ಮತ್ತು ಆ ಟಾಸ್ಕಲ್ಲಿ ಬೇರೆ ಯಾರಿಗೂ ಸಹ ಅಂಕಗಳು ಹೋಗಲೇ ಇಲ್ಲ, ಅವರೊಬ್ಬರೇ ಗೆದ್ದಿದ್ದು. ಅವರೊಬ್ಬರಿಗೆ ಹಂಡ್ರೆಡ್ ಪಾಯಿಂಟ್ಸ್ ಟೋಟಲ್ ಆಗಿ ಹೋಯಿತು. ಸೊ ಇವಾಗ ಅವ್ರಿಗೆ ಒಂದು ಅಧಿಕಾರ ಇದೆ, ಅವ್ರನ್ನ ಯಾರಾದರೂ ಒಬ್ಬರನ್ನ ಆಟದಿಂದ ಹೊರಗಡೆ ತೆಗಿಬೋದು ಅಂತ. ಸೊ ಇವಾಗ ಅವರು ಕಾರ್ತಿಕ್ ಅವ್ರನ್ನ ತೆಗೆದಿದ್ದಾರೆ. ಸೊ ಅದ್ರ ಸಂಬಂಧವಾಗಿ ಒಂದು ಪ್ರೋಮೋ ಬಿಗ್ ಬಾಸ್ ಅವರು ಹಾಕಿದ್ದಾರೆ. ಸೊ ಕಾರ್ತಿಕ್ ಅವ್ರಿಗೆ ಇಲ್ಲಿ ಕೋಪ ಬಂದಿದೆ, ವುಮೆನ್ ಕಾರ್ಡ್ ಅಂತೆಲ್ಲ ಯೂಸ್ ಮಾಡಿದ್ದಾರೆ ಸಂಗೀತ ಅವ್ರಿಗೆ. ಸೊ ಆ್ಯಕ್ಚುಲಿ ಇದು ನೆಸೆಸಿಟಿ ಇರಲಿಲ್ಲ ವುಮೆನ್ ಕಾರ್ಡ್ ಅಂತ ಹೇಳೋದು. ಯಾಕಂದರೆ ಪ್ರತಿ ಸತಿನೂ ಒಂದು ಕಾರ್ಡ್ ಕಾರ್ಡ್ ಅಂತ ಬಂದು ಅದು ತುಂಬಾ ಹೈಲೈಟ್ ಆಗಿ ಬೇರೆ ಥರ ಪ್ರೊಜೆಕ್ಟ್ ಆಗುತ್ತೆ. ಸೊ ಅವ್ರಿಗೆ ಅವರ ವ್ಯಕ್ತಿತ್ವಕ್ಕೆ ಅದೊಂದು ಸ್ವಲ್ಪ ಧಕ್ಕೆ ತರುತ್ತೆ ಅಂತ ಅನಿಸುತ್ತೆ. ಸೊ ನೋಡೋಣ ಇವತ್ತು ಆ ಪ್ರೋಮೋಗೆ ಏನೆಲ್ಲ ಕಮೆಂಟ್ಸ್ ಬಂದಿದೆ ಅಂತ. ಸೊ ಎಲ್ಲ ನೀವು ಮಾಡಿರೋ ಕಮೆಂಟ್ಸೇ, ಬಟ್ ತುಂಬ ಹೈಯೆಸ್ಟ್ ಯಾವುದೆಲ್ಲ ಹೈಲೈಟಾಗಿ ಕಾಣುತ್ತೆ, ಸೊ ಆ ಕಮೆಂಟ್ಸ್ನ ಓದ್ಬಿಟ್ಟು ಹೇಳ್ತೀನಿ ನಾನು. ಸೊ ಇಲ್ಲಿ ಆಲ್ರೆಡಿ ಈ ಒಂದು ಪ್ರೋಮೋಗೆ seven thousand four hundred plus comments ಬಂದಿದೆ. ಅಂದರೆ ಅಪ್ಲೋಡ್ ಮಾಡಿದ್ದು ನೈನ್ ಅವರ್ಸ್ ಆಗಿದೆ, ಬಟ್ ಸೆವೆನ್ ತೌಸಂಡ್ ಕಮೆಂಟ್ಸ್ ಇದೆ. ಸೊ ಏನೇನಿದೆ ಅಂತೆಲ್ಲ ನೋಡೋಣ. ಸೊ ಫಸ್ಟು ಕಾರ್ತಿಕ್ ಒಟ್ಟಿಗೆ ಆಡಿ ಗೆಲ್ಲೋ ತಾಕತ್ತು ಅಲ್ಲಿ ಯಾರಿಗೂ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅಂದರೆ ಕಾರ್ತಿಕ್ ಅವ್ರನ್ನ ಯಾರೂ ಅಲ್ಲಿ ಜಾಸ್ತಿ ಸೆಲೆಕ್ಟ್ ಮಾಡ್ತಿಲ್ಲ. ಸೊ ಆ ಕಾರಣದಿಂದಾಗಿ ಕಾರ್ತಿಕ್ ಅವ್ರನ್ನ ಇಲ್ಲಿ ಅವ್ರ ಜೊತೆ ಆಟ ಆಡಿ ಗೆಲ್ಲೋ ತಾಕತ್ತು ಇಲ್ಲಿ ಯಾರಿಗೂ ಇಲ್ಲ ಅಂತ ಅವ್ರು ಹೇಳಿರೋದು. So next Karthik respect button ಅಂತ ಇದೆ. ಸೊ ಇದು ಅಂದರೆ ಅವರ ಫ್ಯಾನ್ಸ್ ಎಲ್ಲ ಹಾಕೊಂಡಿರ್ತಾರೆ. ಸೊ ಯಾರ್ಯಾರು ಎಷ್ಟೆಷ್ಟು ಜನನ ಗಳಿಸ್ಕೊಂಡಿದ್ದಾರೆ ಅಂತ ಇಲ್ಲಿ ನೋಡೋಕ್ಕೆ. ಸಂಗೀತ ಎಲ್ಲ ಟಾಸ್ಕಲ್ಲಿ ಗೆದ್ದು ಟಿಕೆಟ್ ತೊಗೋಬೇಕು ಅನ್ನೋರು ಲೈಕ್ ಮಾಡಿ ಅಂತ ಇದೆ. So next winner winner Karthik Karthik ಅಂತ ಇದೆ. ಸಂಗೀತ ಇಷ್ಟ ಅನ್ನೋರು ಲೈಕ್ ಮಾಡಿ. ಸೊ ಇದೇನು ಇದರ ಲೈಕ್ ಮಾಡಿ ಲೈಕ್ ಮಾಡಿದೆ, ಆ್ಯಕ್ಚುಲಿ ಇವಕ್ಕೆಲ್ಲ ಜಾಸ್ತಿ ಲೈಕ್ಸ್ ಇದೆ. ಸೊ ನೋಡೋದಾದರೆ ನೆಕ್ಸ್ಟು ಸಿಂಗಲ್ ಸಿಂಹಿಣಿ ಸಂಗೀತ ಆಡಿದ ಲೆಕ್ಕ ಹಾಕುವ ಟಾಸ್ಕ್ ಮಾತ್ರ ಚಿಂದಿ, ಯಾರಿಗೆ ಇಷ್ಟ ಆಯಿತು ಲೈಕ್ ಮಾಡಿ. ಯಾಕಂದರೆ ನಿನ್ನೆ ನಾನು ಹೇಳ್ದೆ ಅಲ್ವಾ, ಒಂದು ಟಾಸ್ಕ್ ನಡೀತು ಮ್ಯಾಥ್ಸ್ ರಿಲೇಟೆಡ್ ಅಂತ. ಸೊ ಅದರೊಳಗೆ ಯಾರಿಗೂ ಅದನ್ನ ಗೆಲ್ಲಕ್ಕಾಗಲಿಲ್ಲ. ಎಲ್ಲರೂ ಊಹೆ ಮಾಡಿದ್ದು ಪ್ರತಾಪ್ ಅವ್ರನ್ನ ಆಡಿ ಗೆಲ್ತಾರೆ ಅಂತ. ಯಾಕಂದರೆ ಮ್ಯಾಥಮೆಟಿಕ್ಸ್ ರಿಲೇಟೆಡ್ ಇದ್ದಿದ್ದರಿಂದ ಅವ್ರಿಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ತುಂಬ ಜನ ಊಹೆ ಮಾಡಿದರು. ಬಟ್ ಅವ್ರು ಗೆಲ್ಲಕ್ಕಾಗಲಿಲ್ಲ, ಸಂಗೀತ ಅವ್ರು ಗೆದ್ದರು. ಸೊ ಅದಕ್ಕೋಸ್ಕರ ಈ ಕಮೆಂಟ್ ಹೇಳಿದ್ದಾರೆ, queen ruling the Bigg Boss ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟು ಅವಳು ಸ್ಪೆಷಲ್ ಪವರಿಂದ ಕಾರ್ತಿಕ್ನ ತೆಗೆದಿರೋದು ಖುಷಿ ಆಯಿತು ಅಂತ. ಅಂದರೆ ಸಂಗೀತ ಅವರು ತೆಗೆದಿದ್ದಾರಲ್ವ ಕಾರ್ತಿಕ್ ಅವ್ರನ್ನ, ಅದು ಖುಷಿ ಆಯಿತು ಅಂತ ಹೇಳಿದ್ದಾರೆ. ಸಂಗೀತ ಆನ್ ಕಾರ್ತಿಕ್ ಬರೀ ಹುಡುಗಿರ ಜೊತೆ ಕಿರ್ಚೋದು ಅಲ್ಲ ಕಂದ, ಸೈಡ್ ಹೋಗು ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂದರೆ ಅವರು ಇತ್ತೀಚೆಗೆ ಸ್ವಲ್ಪ ನಮ್ರತ ಅವ್ರ ಜೊತೆ ಇವಾಗ ಜಾಸ್ತಿ ಮಿಂಗಲ್ ಆಗ್ತಿರೋದ್ರಿಂದ ಅದು ಎಷ್ಟೋ ಜನಕ್ಕೆ ಇಷ್ಟ ಆಗ್ತಿಲ್ಲ ಅಂತ ಅನಿಸುತ್ತೆ. ಎಷ್ಟೋ ಜನ ನಾನು ನಮ್ರತ ಅವರ ಫ್ಯಾನ್ ಪೇಜಸ್ಸಲ್ಲೇ ನೋಡಿದ್ದೀನಿ, ಅವ್ರಿಗೂ ಕೋಪ ಬರ್ತಿದೆ, ಯಾಕೆ ನಮ್ರತ ಅವರು ಇವ್ರ ಜೊತೆಗಿದ್ದಾರೆ ಈ ಥರ ಎಲ್ಲ ಅಂತ. ಸೊ ಅದೇನು ಅಂದರೆ ಅವಳು ಅವ್ರಿಗೆ ಒಳಗಡೆ ಗೊತ್ತಾಗ್ತಿಲ್ಲ. ಮತ್ತು ಸುದೀಪ್ ಸರ್ ಇದ್ರ ಬಗ್ಗೆ ಯಾವುದೇ ಹಿಂಟು ಸಹ ಅವರಿಗೆ ಕೊಟ್ಟಿಲ್ಲ. ಸೊ ಅದು ಕೂಡ ಒಂದು ಸ್ವಲ್ಪ ಎಲ್ಲೋ ಅವ್ರಿಗೆ ತೊಂದರೆ ಆಗ್ತಿದೆ ಅಂತ ಅನಿಸುತ್ತೆ. ಯಾಕಂದರೆ ಮೈಕಲ್ ಅವರು ಈಶಾನಿ ಅವರು ಎಲ್ಲ ಇದ್ದಾಗ ಸುದೀಪ್ ಸರ್ ಹಿಂಟ್ ಕೊಟ್ಟಿದ್ದರು, ಈ ಥರ ಎಲ್ಲ ಇರಬೇಡಿ, ಕಬ್ಬನ್ ಪಾರ್ಕ್ ಅಲ್ಲ ಇದು ಅಂತ. ಸೊ ಆ ಟೈಮಲ್ಲಿ ಅವ್ರಿಗೆ ಗೊತ್ತಾಗಿ ಅವರು ಎಚ್ಚೆತ್ಕೊಂಡ್ರು. ಬಟ್ ಇಲ್ಲಿ ನಮ್ರತ ಅವ್ರಿಗೆ ಮತ್ತು ಕಾರ್ತಿಕ್ ಅವ್ರಿಗೆ ಇಬ್ರಿಗೂ ಯಾವುದೇ ಹಿಂಟ್ಸು ಕೂಡ ಸಿಕ್ಕಿಲ್ಲ ವೀಕೆಂಡ್ಸಲ್ಲಿ. ಸೊ ಮೋಸ್ಟ್ಲಿ ಅವರು ಎಲ್ಲೂ ಹೈಲೈಟ್ ಆಗಿಲ್ಲ ಈ ವಿಷಯ ಅಂತ ಅಂದ್ಕೊಂಡು ಆಗಿರ್ಬೋದು. ಬಟ್ ಅದು ನಿಜವಾಗ್ಲೂ ಅವ್ರಿಗೆ ಎಲ್ಲೋ ಒಂದು ಕಡೆ ಡೌನ್ಫಾಲ್ ಆಗಿದೆ ಅಂತ ನಂಗೆ ಅನಿಸುತ್ತೆ. ಸೊ ನೆಕ್ಸ್ಟು ಶನಿ ಅಂತ ಹೇಳಿದ್ದೆ ಅಲ್ಲ ಕಂದ, ಶನಿ ಹೆಗ್ಲೇರಿದ್ರೆ ಹಿಂಗೆ ಆಗೋದು, ಅನುಭವಿಸುವುದು ಅನುಭವಿಸುವುದು ಶೇರ್ಣಿಗೆ ಒಮ್ಮೆ ಜೈ ಅನ್ನಿ. ಅಂದರೆ ಮೊನ್ನೆ ಕಾರ್ತಿಕ್ ಅವರು ಸಂಗೀತ ಅವ್ರಿಗೆ ಶನಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಶನಿ ಒಂದ್ಸತಿ ಬೆನ್ನ ಹತ್ತಿರ ಹೀಗೆ ಆಗೋದು ಅಂತ ಹೇಳ್ತಾರೆ. ಶನಿ ಅಂದವನಿಗೆ ಕರ್ಮ ಸರಿಯಾದ ಫಲ ಸಿಗ್ತಾ ಇದೆ.
Oh my God, who is talking about whom? It shows whatever she does, it all matter for us. If he doesn't like her, why are you arguing and why he expect expected something I did not get. So ಅಂದರೆ ಇಲ್ಲಿ ಸಂಗೀತ ಅವರು, ಸಂಗೀತ ಅವ್ರ ಫ್ಯಾನ್ ಇವರು ಕಾರ್ತಿಕ್ ಅವ್ರ ಬಗ್ಗೆ ಹೇಳ್ತಿರೋದು ಏನು ಅಂತಂದರೆ, ಕಾರ್ತಿಕ್ ಅವ್ರು ಪ್ರತಿ ಸತಿ ಹೇಳ್ತಾರೆ ನಾನೇನು ಎಕ್ಸ್ಪೆಕ್ಟ್ ಮಾಡಲ್ಲ ನಿಮ್ಮಿಂದ ಅಂತ. ಬಟ್ ಈ ಟಾಸ್ಕಲ್ಲಿ ತೆಗೆಯೋದನ್ನ ಅಥವಾ ತೆಗಿಲಿಲ್ಲ ನೀವೇನಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ರಿ, ಅದು ಅವ್ರ ಇಷ್ಟ, ಅವ್ರು ಗೆದ್ದಿರೋದು ಅಲ್ವಾ. ಸೊ ಟಾಸ್ಕ್ ಆಡಿ ಗೆದ್ದಿರೋದ್ರಿಂದ ಅವ್ರಿಗೆ ಆ ರೈಟ್ಸ್ ಇದ್ದೇ ಇರುತ್ತೆ ತೆಗಿಯೋಕ್ಕೆ. ಸೊ ಅದ್ರ ಬಗ್ಗೆ ಯಾರು ಮಾತಾಡ್ತಿದ್ದಾರೆ ಇಲ್ಲಿ ಅಂತ ಹೇಳ್ತಿದ್ದಾರೆ. ಸೊ ನೆಕ್ಸ್ಟು ಸಂಗೀತ ಕಾರ್ತಿಕ್ಗೆ ಸರಿಯಾಗಿ ಮಾಡಿದ್ದಾರೆ. ನಾವು Sangeetha the real fighter in the Bigg Boss house, we are ready to protect our dictator Queen Elizabeth from our side ಅಂತ ಹೇಳ್ಯಾರೆ. ಸೊ ಆ್ಯಕ್ಚುಲಿ ತುಂಬಾ ಸಪೋರ್ಟ್ ಇದೆ ಸಂಗೀತ ಅವ್ರಿಗೆ. ಇನ್ನು ಇನ್ನೊಂದು ಸ್ವಲ್ಪ ಅವರು ಇದೇ ಥರ ಆಡ್ತಾ ಇದ್ರೆ ಅಂತೂ, ಅಂದರೆ ಇನ್ನೊಂದು ವಾರನೇ ಇರೋದು, ಬಟ್ ಅವ್ರಿಗೆ ಸಖತ್ ಸಪೋರ್ಟ್ ಮಾತ್ರ ಇದೆ ಅಂತ ಅನಿಸುತ್ತೆ. ಯಾಕಂದರೆ ನೀವು ಬಿಗ್ ಬಾಸಿಂದ ಯಾರೇ ಇವಾಗ ಹೊರಗಡೆ ಬರ್ತಿದ್ದಾರಲ್ವ ಎಲಿಮಿನೇಟ್ ಆಗಿ, ಸೊ ಎಲ್ಲರೂ ಅದನ್ನೇ ಹೇಳ್ತಿರೋದು, ಸಪೋರ್ಟ್ ಅವರಿಗೆ ತುಂಬಾ ಇದೆ ಸಂಗೀತ ಅವ್ರಿಗೆ ಮತ್ತು ಪ್ರತಾಪ್ ಅವರಿಬ್ರಿಗೂ. ಸೊ ಅವರಿಬ್ಬರಲ್ಲೇ ಒಬ್ಬರು ವಿನ್ನರ್ ಆಗ್ಬೋದು ಅಂತ. ಸೊ ನಿಮಗೆ ಅನಿಸುತ್ತೆ ಯಾರು ವಿನ್ನರ್ ಆಗ್ಬೋದು ಏನು ಅಂತ ಕಮೆಂಟ್ ಮಾಡಿ ಹೇಳಿ. ಆದರೆ ಜನ ಮಾತ್ರ ಆ್ಯಕ್ಚುಲಿ ಈ ಒಂದು ಪ್ರೋಮೋಗೆ ತುಂಬಾ ಬೈತಿದ್ದಾರೆ ಸ್ವಲ್ಪ ಕಾರ್ತಿಕ್ ಅವರಿಗೆ. ಏನೋ ಅವರು ಹೋದ ಒಂದು ಎಪಿಸೋಡ್ಸಲ್ಲೆಲ್ಲ ಶನಿ ಅಂತ ಹೇಳಿದರು, ಆ ರಿಲೇಟೆಡು ತುಂಬಾ ಇದೆ. ಸೊ ನೆಕ್ಸ್ಟು ಅವತ್ತು ಮಡಿಕೆ ಹೊಡೆದಿದ್ದು, ಕಳಪೆ ಕೊಟ್ಟಿದ್ದು, ನಾಮಿನೇಟ್ ಮಾಡಿದ್ದು, ಬ್ಯಾಕ್ ಸ್ಟಾಬಿಂಗ್, ಬೆನ್ನಿಗೆ ಬೆನ್ನ ಹಿಂದೆ ಶನಿ ಎಂದಿದ್ದು, ಎಲ್ಲದಕ್ಕೂ ವಾಪಸ್ ಕೊಡ್ತಾಳೆ ತಗೋ ಅಷ್ಟೇ. ಸೊ ಇದೆಲ್ಲ ಮಾಡಿದ್ದಾರೆ ಆ್ಯಕ್ಚುಲಿ ಕಾರ್ತಿಕ್ ಅವ್ರು ಕೂಡ. ಸೊ ಅದಕ್ಕೆ ಕರ್ಮ ಅನುಭವಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟು ಸಂಗೀತ ಈ ಸೀಸನ್ ವಿನ್ನರ್ ಆಗಬೇಕು. ನೆಕ್ಸ್ಟ್ ವುಮೆನ್ ಕಾರ್ಡ್ ಬಗ್ಗೆ ಹೇಳೋಕ್ಕೆ ಯೋಗ್ಯತೆ ಬೇಕು ಕಾರ್ತಿಕ್ ಅವ್ರಿಗೆ ಹೇಳ್ತಿರೋದು. ನಿನ್ನ ಆಟಕ್ಕೆ ಯಾರನ್ನು ಬೇಕಾದರೂ ಟಿಶ್ಯೂ ಪೇಪರ್ ಯೂಸ್ ಮಾಡ್ಕೊಳ್ಳೋ ಥರ ನೀನು ಇಲ್ಲಿ ಬಂದು ವುಮೆನ್ ಕಾರ್ಡ್ ಅಂತ ಹೇಳ್ತೀಯ, ಸೈಡ್ ಹೋಗು ಕಾರ್ತಿಕ್ ಅಂತ ಹೇಳ್ತಿದ್ದಾರೆ. ಸೊ ಅಂದರೆ ವುಮೆನ್ ಕಾರ್ಡ್ ಆ್ಯಕ್ಚುಲಿ ನನಗೂ ಅನಿಸ್ತು ವುಮೆನ್ ಕಾರ್ಡ್ ಅನ್ನೋ ಒಂದು ಪದನ ಯೂಸ್ ಮಾಡಬಾರ್ದಿತ್ತು ಅವರು ಅಂತ. ಯಾಕಂದರೆ ಮೊನ್ನೆನೂ ಅಷ್ಟೇ ಕಾರ್ಡ್ಸ್ ಎಲ್ಲ ಕೊಟ್ಟೋ ಟೈಮಲ್ಲಿ ಅದೇ ತುಂಬ ರಂಪ ಆಗಿತ್ತು, ಮತ್ತೆ ಕಾರ್ಡ್ ವಿಷಯನೇ ತೊಗೊಂಬಂದು ವುಮೆನ್ ಕಾರ್ಡ್ ಅಂತ ಹೇಳೋದು ತುಂಬ ತಪ್ಪಾಗುತ್ತೆ ಅಂತ ಅನಿಸುತ್ತೆ. ನಿನ್ನ ಕ್ಯಾರೆಕ್ಟರ್ಗೂ ನಿನ್ನ ಕ್ಯಾರೆಕ್ಟರ್ ಏನು ಅಂತ ಬಾ ಹೊರಗಡೆ ಗೊತ್ತಾಗುತ್ತೆ ಅಂತ ಸೊ ಕಾರ್ತಿಕ್ ಅವ್ರಿಗೆ ಹೇಳ್ತಿರೋದು. ಸೊ ಅದೇ ಹೇಳಿದೆ ಅಲ್ವಾ, ಒಂದು ಟಾಸ್ಕಲ್ಲಿ ಸೋತ್ರೂ ಪರವಾಗಿಲ್ಲ, ಬಟ್ ಕ್ಯಾರೆಕ್ಟರಲ್ಲಿ ಯಾವತ್ತೂ ಸೋಲ್ಬಾರ್ದು. ಒಂದು ಸತಿ ಕ್ಯಾರೆಕ್ಟ್ರಲ್ಲಿ ಸೋತ್ಬಿಟ್ರೆ ಜನದ ಕಣ್ಣಿಗೆ ತುಂಬಾ ಕೆಟ್ಟದಾಗಿ ಕಾಣ್ತೀವಿ ನಾವು. ಸೊ ಕ್ಯಾರೆಕ್ಟರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅದು ಬಿಗ್ ಬಾಸ್ ಮನೇಲಿ. ನೆಕ್ಸ್ಟು ಸಂಗೀತ ಈ ಸೀಸನ್ ವಿನ್ನರ್ ಆಗಬೇಕು. I am not against don't, but my genuine question, ನಾನು ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ ಇಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ಕಷ್ಟ ಆಗ್ತಿದೆ ಅಂದ ಪ್ರತಾಪ್. ಟಾಸ್ಕ್ನಲ್ಲಿ ಅವನದೇ ಆದ ಫೀಲ್ಡ್ ಅಂದರೆ ಮ್ಯಾಥ್ಸ್ ರಿಲೇಟೆಡ್ ಟಾಸ್ಕ್ನಲ್ಲಿ ಯಾಕೆ ಸೋತ? ಸೊ ಇದು ಪ್ರತಾಪ್ ಅವ್ರಿಗೆ ಕೇಳಿದಂಥ ಕ್ವೆಶನು. ಎಂಟರ್ಟೈನ್ಮೆಂಟ್ ಫೀಲ್ಡಿಂದ ಬಂದಿಲ್ಲ ಅಂತ ನಾನು ಪ್ರತಿ ಸತಿ ಹೇಳ್ತಿರ್ತಾರೆ ಅವರು. ಸೊ ಅಲ್ಲಿ ಎಂಟರ್ಟೈನ್ಮೆಂಟ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಅವರೊಂದು ಈ ಥರ ಒಂದು ಸೈಂಟಿಸ್ಟ್ ಆಗಿ ಆ ಫೀಲ್ಡಿಂದ ಬಂದಿರೋದ್ರಿಂದ ಮ್ಯಾಥ್ಸ್ ಬಗ್ಗೆ ಅವರಿಗೆ ಸ್ವಲ್ಪ ಜಾಸ್ತಿ ನಾಲೆಜ್ ಇರುತ್ತೆ. ಸೊ ಇದರೊಳಗೆ ಯಾಕೆ ಸೋತರು ಅಂತ. ಹಾಗಿದ್ದರೆ ಇದು ಯಾವ ಫೀಲ್ಡ್ಗೆ ಸಂಬಂಧಪಟ್ಟವ ಪಟ್ಟವ ಅಂದರೆ ಈಗ ಯಾವ ಫೀಲ್ಡ್ಗೆ ಅವ್ರು ಸಂಬಂಧಪಡ್ತಿದ್ದಾರೆ ಅಂತ ಕೇಳ್ತಾರೆ. ಇವನನ್ನು ತಲೆ ಮೇಲೆ ಎತ್ಕೊಂಡು ಮೆರೀತಿರೋದು ನಮ್ಮ ಕನ್ನಡಿಗರ ಮೂರ್ಖ ಮೂರ್ಖರು ಅಥವಾ ಇವರ ಜಾಣ, ಇವನೇ ಜಾಣನೋ ಅಂತ. ಅಂದರೆ ಇವ್ರನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ತಿರೋದ್ರಿಂದ ಇವಾಗ ನಮ್ಮ ಕನ್ನಡಿಗರು ಮೂರ್ಖರು ಅಂತ ಹೇಳಬೇಕು ಅಥವಾ ಇವ್ನು ಜಾಣ ಅಂತ ಹೇಳಬೇಕು ಅಂತ ಇವರು ಕಮೆಂಟ್ ಮಾಡಿರೋದು. ಸೊ ನೆಕ್ಸ್ಟು ನಿನ್ನ ಬಗ್ಗೆ ಬಿಗ್ ಬಾಸ್ ನೋಡೋ ನಮಗೆಲ್ಲ ಗೊತ್ತು ಬಿಡು, ನೀನೊಬ್ಬ ಕಾರ್ತಿಕ್ ಅವ್ರು ಹೇಳ್ತಿರೋದು. ಸೊ ಆ್ಯಕ್ಚುಲಿ ಕಾರ್ತಿಕ್ ಅವ್ರಿಗೆ ಒಂದು ಹೆಸರಿಟ್ಬಿಟ್ಟಿದ್ದಾರೆ ಇವಾಗ ಇನ್ಸ್ಟಾಗ್ರಾಮಲ್ಲಿ. ಸೊ ಎಲ್ಲರೂ ಅದೇ ಹೆಸರಲ್ಲಿ ಕರಿತಿರ್ತಾರೆ. ಸೊ ನನಗೆ ಸೀರಿಯಸ್ಲಿ ಆ ಹೆಸರೆಲ್ಲ ಉಪಯೋಗ್ಸೋಕೆ ಇಷ್ಟ ಇಲ್ಲ ಇಲ್ಲಿ. ಸೊ ಯಾವಾಗಲೂ ವುಮೆನ್ ಕಾರ್ಡ್ ಅಂತೀಯಲ್ಲ ಕಾರ್ತಿಕ್, ಹೆಣ್ಣು ಅಂದರೆ ಅಷ್ಟು ಕೀಳಾನ ನಿನಗೆ ಕಾರ್ತಿಕ್ ಅಂತ ಹೇಳ್ತಾರೆ. ನನಗೆ ಇನ್ನೊಂದು ಏನು ಕ್ವೆಶನ್ ಬಂದಿದ್ದು ಅಂದರೆ, ಕಾರ್ತಿಕ್ ಅವರು ನಿನ್ನೆ varthur santhosh ಅವರು ಕೂಡ ಕಾರ್ತಿಕ್ ಅವ್ರನ್ನ ಹೊರಗಡೆ ಇಟ್ಟರು ಆಟದಿಂದ. ಸೊ ಅವಾಗ ಏನೂ ಮಾತಾಡಲಿಲ್ಲ ಅವರು, ಸುಮ್ಮನೆ ಹೋಗ್ಬಿಟ್ಟು ಕುತ್ಕೊಂಡ್ರು ಅಷ್ಟೇ. ಎಲ್ಲರೂ ನಗ್ತಿದ್ರು, ಅವರು ಕೂಡ ನಕ್ಕೊಂಡು ಹೋಗಿ ಕೂತ್ಕೊಂಡ್ರು. ಬಟ್ ಇವತ್ತು ಸಂಗೀತ ಅವ್ರು ಹೊರಗಿಟ್ಟ ತಕ್ಷಣ ಯಾಕೆ ಇಷ್ಟೊಂದು ರೆಬೆಲ್ ಆಗಿ ಅವ್ರು ಯಾಕೆ ಮಾಡಿದ್ರು ಅಂತ ಅರ್ಥ ಆಗ್ತಿಲ್ಲ. ಅದು ವುಮನ್ ಕಾರ್ಡ್ ಹತ್ರ ಟಾಪಿಕ್ನ ತೆಗೆದು ತೂ ಅಂತೆಲ್ಲ ಹೋಗ್ತಿದ್ದಾರೆ. ಸೊ ನಿಜವಾಗ್ಲೂ ಅದು ಚೆನ್ನಾಗಿ ಕಾಣಲಿಲ್ಲ ನೋಡೋಕ್ಕೆ ಅಂತ ಅನ್ನಿಸ್ತು. ಯಾಕಂದರೆ ಮೊನ್ನೆ ತನಿಷಾ ಅವರು ತೂ ಅಂತ ಉಗ್ದಾಗ ಆ ಬೋರ್ಡ್ ಒಂದು ಕೊಟ್ಟಿದ್ರಲ್ವ, ಸೊ ಅವಾಗ ಉಗ್ದಾಗ ಇವರೇ ಅವ್ರು ಹೇಳ್ತಿರ್ತಾರೆ, ಆ ಥರ ತೂ ಅಂತೆಲ್ಲ ಉಗಿಬೇಡ, ಚೆನ್ನಾಗಿ ಕಾಣಲ್ಲ ಅದು, ನಮಗೆ ನಮಗೆ ತೊಗೊಂಡಂಗಾಗುತ್ತೆ, ಆ ಥರ ಎಲ್ಲ ನಾವು ಅನ್ನಿಸ್ಕೊಳಕ್ಕೆ ಬಂದಿಲ್ಲ ಅಂತ ಇಲ್ಲಿ ಕಾರ್ತಿಕ್ ಅವರೇ ಹೇಳ್ತಿರ್ತಾರೆ. ಅಂಥವ್ರು ಅವರೇ ಇನ್ನೊಬ್ಬರಿಗೆ ಅದು ಹೇಗೆ ಉಗಿತಾರೆ, ಅದು ಪರ್ಟಿಕ್ಯುಲರ್ ಆಗಿ ಸಂಗೀತ ಅವ್ರಿಗಂತಾರೆ, ಹೇಗೆ ಆ ಥರ ಎಲ್ಲ ಉಗಿಯೋದು ತುಂಬ ತಪ್ಪಾಗಿ ಕಾಣುತ್ತೆ ಅಂತ ಅನಿಸುತ್ತೆ. ಸೊ ಇದಿಷ್ಟು ಇವತ್ತು ಪ್ರೋಮೋ ಏನು ಬಿಟ್ಟಿದ್ದಾರೆ ಅದರ ಒಂದು ಹೈಲೈಟ್ ಕಮೆಂಟ್ ಅಂತ ಹೇಳ್ಬೋದು. ಸೊ ಕಮೆಂಟ್ಸ್ಗಂತೂ ಸಿಕ್ಸ್ ತೌಸಂಡ್ ಮೇಲೆ ಲೈಕ್ಸ್ ಎಲ್ಲ ಬಂದಿದೆ ಸಂಗೀತ ಅವರಿಗೆ. ಉರ್ಕೊಳ್ಳೋರು ಉರ್ಕೊಳ್ಳಿ, ಈ ಸೀಸನ್ ಗೆಲ್ಲೋದು sangeetha sringeri ಅವರು ಅಂತ. ಸೊ ಏನು ಅನಿಸುತ್ತೆ ನಿಮಗೆ, ಈ ಸೀಸನ್ ಅವರೇ ಗೆಲ್ಬೋದು ಅಂತ ಅನ್ಸುತ್ತಾ? ವುಮನ್ ಗೆಲ್ಬೋದಾ ಅಥವಾ ಮತ್ತೆ ಈ ಸತಿನೂ ಮೆನ್ನೆ ಗೆಲ್ತಾರೆ ಅಂತ ಅನ್ಸುತ್ತಾ? ಸೊ ಕಮೆಂಟ್ ಮಾಡಿ ಹೇಳಿ. ಸೊ ಬಿಗ್ ಬಾಸ್ನೆಲ್ಲ ಲೈವ್ ಅಪ್ಡೇಟ್ಸ್ ನನ್ನ ಚಾನಲ್ ಸಿಗ್ತಾ ಇರುತ್ತೆ. ಸೊ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ರಕ್ಷಣಾ ಚಾನಲ್ ಕೂಡ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳ ಚಾನಲ್ ಹೆಸರು ರಕ್ಷಾ ರೆಡ್ಡಿ ಅಂತ. ಡೈಲಿ ವೀಡಿಯೋಸ್ ಹಾಕ್ತಾ ಇರ್ತಾಳೆ, ನಿಮ್ಮೆಲ್ಲ ಖಂಡಿತವಾಗ್ಲೂ ಇಷ್ಟ ಆಗ್ಬೋದು. ಸೊ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.